ಹಾಯ್ ಫ್ರೆಂಡ್ಸ್, ಸೀರಿಯಲ್ಸ್ ಅಂತೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಅಣ್ಣಯ್ಯ ಧಾರಾವಾಹಿ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಪಾರು ಮತ್ತು ಶಿವು ರೂಮಲ್ಲಿ ಬರ್ತಾರೆ. ಪಾರು ಬರ್ತಾಳೆ ರೂಮಿಗೆ ಸ್ವೀಟ್ ತೊಗೊಂಡು. ಅಲ್ಲಿ ಸ್ವೀಟ್ ತಿನ್ಸೋಕ್ಕೆ ಅಂತ ಹೋಗ್ತಾಳೆ ಮಾವಂಗೆ. ಅವಳಿಗೆ ಸೀನ್ ಬಂದ್ಬಿಡುತ್ತೆ. ಆವಾಗ ಸೀನ್ ಹೊಡೆಯೋಕ್ಕೆ ಅಂತ ಹೋಗ್ತಾಳೆ. ಇಬ್ಬರು ಒಬ್ಬರ ಮೇಲೆ ಒಬ್ಬರು ಬಿದ್ದು ಬೀಳ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ರಶ್ಮಿ ಬರ್ತಾಳೆ. ರಶ್ಮಿ ಬಂದು ನೋಡ್ತಾಳೆ. ನೋಡ್ಬಿಟ್ಟು ಅಂತ ಅಂದು ಇದು ಮಾಡ್ತಾಳೆ. ಅಷ್ಟೊತ್ತಿಗೆ ಎದ್ದೇಳ್ತಾರೆ ಅವರು. ಏನಿಲ್ಲಪ್ಪ ಹಂಗೆ ಅಂತೇಳಿ ರಶ್ಮಿಗೆ ಎಕ್ಸ್ಪ್ಲೇನ್ ಮಾಡೋಕೆ ಹೋಗ್ತಾರೆ. ಅಯ್ಯೋ ಬಿಡಿ ನಿಮ್ಮದು ಅಂತ ಹೇಳ್ಬಿಟ್ಟು ಸುಮ್ಮನಾಗ್ಬಿಟ್ಟು ಅವಳು ಹೋಗ್ತಾಳೆ. ಅವಳು ಪಾರು ಹತ್ರ ಕೇಳೋಕೆ ಬಂದಿರ್ತಾಳೆ, ಡಯಟಿಗೆ ನಿಂಬೆ ಹಣ್ಣಿನ ಚಿತ್ರಾನ್ನ ತಿನ್ಬೋದು ಅಂತ ಹೇಳ್ಬಿಟ್ಟು ತಿನ್ನೋಕ್ಕೆ ಅಂತ ಹೇಳಿ ಕೇಳೋಕೆ ಕೇಳ್ತಾಳೆ. ಅವಳು ಹ್ಞೂ ಅಂದ ತಕ್ಷಣ ಅವಳು ಇದು ಯಾವುದೋ ಗ್ಯಾನ್ದಾಗಿರ್ತಾಳೆ ಪಾರು. ಹ್ಞೂ ಅಂತ ಹೇಳ್ತಾಳೆ, ಹೋಗ್ತಾಳೆ. ಅಲ್ಲಿಗೆ ಅಲ್ಲಿ ಸೀನ್ ಮುಗಿಯುತ್ತೆ. ಇಲ್ಲಿ ಸೀನನ್ ಮನೆಗೆ ಬರ್ತಾರೆ. ಅದೇ ಮಾದಪ್ಪಣ್ಣ ಸೀನಿಗೆ ಮದುವೆ ಮಾಡ್ಬೇಕಂತ ಮಾಡ್ಕೊಂಡಿದ್ನ, ಅದು ನಮ್ಮ ತಂಗಿ ಫೋನ್ ಮಾಡಿ ಸೀನಂಗೆ ಹೇಳ್ತಾಳೆ. ಆವಾಗ ಮನೆಗೆ ಬರ್ತಾನೆ ಸೀನ. ಅಪ್ಪ ಏನೋ ನನಗೆ ವಿಷಯ ಗೊತ್ತಾಯಿತು, ಏನೋ ಮದುವೆ ಮಾಡ್ಬೇಕಂತ ಇದೆಯಂತೆ ಅಂತ ಕೇಳ್ತಾನೆ. ಹ್ಞೂ ಅಂತಾಳೆ. ನನಗೇನೋ ಒಂದು ಮಾತು ಹೇಳಿಲ್ಲ ಅಂತ ಹೇಳುತ್ತೆ. ಹೇಳ್ತಾನೆ ಮಾದಪ್ಪಣ್ಣಂಗೆ ಸೀನ. ಆಗ ನೀನು ಹೆರ್ಬೇಕಾದ್ರೆ ಏನು ಕೇಳಿಬಿಟ್ಟು ಎತ್ತಿದ್ದಿಲ್ಲ, ನಿನಗೆ ಹೆಸರಿಡ್ಬೇಕಾದ್ರೆ ಏನೇನು ಕೇಳಿಬಿಟ್ಟು ನಿನಗೆ ಹೆಸರಿಟ್ಟಿದ್ದಿಲ್ಲ, ಈಗ ಹಂಗೆ ನಮ್ಮ ಜಯಕ್ಕ ಯಾರು ಹೇಳ್ತಾರೋ ಅದಕ್ಕೆ ತಾಳಿ ಕಟ್ಟಬೇಕಷ್ಟೆ. ನಮ್ಮ ಜಯಕ್ಕ ಹೆಣ್ಣು ನೋಡ್ತಾಳೆ, ಜಯಕ್ಕನ ಮಾತು ನಾನು ಮೀರಲ್ಲ, ಜಯಕ್ಕ ಯಾವ ಹೆಣ್ಣು ನೋಡ್ತಾಳೆ ಅದು ನೋಡ್ಬೇಕಷ್ಟೇ ಅಂತ ಹೇಳ್ತಾರೆ. ಅವ್ನು ಸೀನ ಅದಕ್ಕೆ ಅನ್ಕೊತಾನೆ ಮನಸ್ಸಲ್ಲಿ, ಹುಡುಗಿ ಮನೆಗೇನೋ ಒಪ್ಕೊಂಡ್ಬಿಟ್ಟಿದ್ದಾರೆ, ಇಲ್ಲಿ ನಮ್ಮಪ್ಪನೇ ಒಪ್ಪಂಗಿಲ್ಲಲ್ಲ ಅಂತೇಳಿ ಅನ್ಕೊತಾನೆ. ಇಲ್ಲ ನಾನು ಹೇಳ್ದಂಗೆ ಕೇಳಬೇಕಷ್ಟೇ ರೀ. ಅದಕ್ಕೆ ನೀಲಕ್ಕ ಇದಕ್ಕೆ ರೀ ಅವ್ರನ್ನೂ ಒಂದು ಮಾತು ಕೇಳೋಣ ತೊಗೊಳ್ರಿ, ಕೇಳಬೇಕಿತ್ತಲ್ಲ. ಏನಿಲ್ಲ, ಏನು ಕೇಳೋದಿಲ್ಲ ಹೇಳೋದಿಲ್ಲ, ಯಾವ ಮನಸ್ಸಾಗದಾಳೆ ಆ ಹುಡುಗಿದಾಳೆ ಈ ಹುಡುಗಿದಾಳೆ ಅಂತೇಳಿ ನೀನೇನು ಹೇಳೋಂಗಿಲ್ಲ. ಜಯಕ್ಕ ಯಾರು ಹೇಳ್ತಾರೆ ಆ ಹುಡುಗಿಗೆ ತಾಳಿ ಕಟ್ಟಬೇಕಷ್ಟೇ ಅಂತ ಅಲ್ಲಿ ಮುಗೀತದೆ. ಇಲ್ಲಿ ಪಾರು ತಂದೆ ತಾಯಿ ಅಂದರೆ ಪಾರು ಮನೆಗೆ ಬರ್ತಾರೆ. ತಂದೆ ತಾಯಿ ಮನೆಯಲ್ಲಿ ವೀರಭದ್ರ ಹೇಳ್ತಾನೆ. ವೀರಭದ್ರ ಯಾಕೆ ಮಾತಾಡ್ತಾರಲ್ಲ, ಸೈಲೆಂಟಾಗಿರ್ತಾನೆ. ಅದಕ್ಕೆ ಅವ್ರು ಹೇಳ್ತಾರೆ, ಯಾಕೆ ರೀ ಇಷ್ಟೊಂದು ಸೈಲೆಂಟ್ ಆಗಿದ್ದೀರಾ, ನೀವು ಹಿಂಗಿದ್ದಿದ್ದು ನೋಡಿಲ್ಲ, ಏನು ಅಂತ ಹೇಳಿ ವಿಷಯನ ಅಂತ ಹೇಳಿ ಹೇಳ್ತಾರೆ. ಆಗ ಅವ್ರ ಫೋನ್ ಇಸ್ಕೊಂಡ್ಬಿಟ್ಟು ಎಲ್ಲ ಚೆಕ್ ಮಾಡ್ತಾನೆ. ಈ ಮನೆಯಿಂದ ಏನು ಫೋನ್ ಹೋಗಿದೆ, ಏನು ಫೋನ್ ಬಂದಿದೆ, ಶಿವ ಫೋನ್ ಮಾಡಿದಾರ, ಪಾರುಗೆ ಫೋನ್ ಮಾಡಿದಾರೋ, ಏನೇನು ಮಾತಾಡಿದ್ದಾರೆ ಅನ್ನೋದಕ್ಕೋಸ್ಕರ ಕಾಲ್ ಲಿಸ್ಟು ಚೆಕ್ ಮಾಡ್ತಾ ಇರ್ತಾನೆ. ಅದಕ್ಕೆ ಏನು ನಾವು ಮಾಡಿಲ್ಲ, ಇಲ್ಲಿಂದ ಒಂದು ಕಡ್ಡಿ ಹುಲ್ಕಡ್ಡಿನ ಅಲ್ಲಿಗೆ ಹೋಗಂಗಿಲ್ಲ ಅಷ್ಟೇ ಅಂತ ಹೇಳಿ ವೀರಭದ್ರ ಅವರಿಗೆ ಷರತ್ತು ಹಾಕ್ತಾನೆ. ಆಮೇಲೆ ಇದು ಯಾರ್ದು ನಂಬರ್ ಅಂತ ಕೇಳ್ತಾನೆ. ಗ್ಯಾಸ್ನವ್ರದ್ದು ಅಂತ ಹೇಳ್ತಾರೆ. ನಿಮ್ಮನ್ನು ಕಟ್ಕೊಂಡು ನಾನು ಇಬ್ಬರು ಕಟ್ಕೊಂಡ್ರೆ ಏನೂ ಯೂಸ್ ಇಲ್ಲ ಅಂತ ಹೇಳಿ, ನಮ್ಮ ಪರ ಇರಲ್ಲ ಇವರು, ಹೋಗಿ ಅವ್ರ ಪರನೇ ಇರ್ತಾರೆ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಅಪ್ಪ ಮಗ ಇಬ್ಬರು ನಿಂದನೆ ಮಾಡ್ತಾರೆ. ನಿಂದನೆ ಮಾಡಿ ಅವನು ಮಗನ ಕೈಲೇ ಫೋನ್ ಇಟ್ಕೊಂಡು ಯಾರಿಗೆ ಮಾಡಬೇಕು ಯಾರಿಗೆ ಮಾಡಬಾರ್ದು ಅಂತ ಅವ್ರ ಅಮ್ಮಾರಿಗೆ ಹೇಳೇ ಮಾಡ್ಬೇಕು, ಇಸ್ಕೊಂಡು ಮಾಡ್ಬೇಕು ಫೋನ್ ಅನ್ನೋ ಥರ ವ್ಯವಸ್ಥೆ ಮಾಡ್ಕೋತಾರೆ. ಇವ್ರ ಕೈಲೇ ಫೋನ್ ಬಿಟ್ಟರೆ ಪಾರುಗೆ ಏನಾರು ಹೇಳ್ಬೋದು, ಶಿವ್ಗೆ ಏನಾರು ಹೇಳ್ಬೋದು ಅಂತ ಹೇಳ್ಬಿಟ್ಟು ಅವ್ರು ಕಮೆಂಟ್ ಮಾಡ್ತಾರೆ. ಅದಕ್ಕೋಸ್ಕರ ನನ್ನ ಹತ್ರ ಇರುತ್ತಪ್ಪ ಫೋನ್ನ ಇಟ್ಕೊತೀನಿ, ಇವ್ರು ನಂಬೋಕ್ಕಾಗಲ್ಲ ಅಮ್ಮರನ್ನ, ಅದಕ್ಕೋಸ್ಕರ ಅವ್ರು ಯಾರಿಗೆ ಅಂತ ಹೇಳ್ಬಿಟ್ಟೆ ಫೋನ್ ಮಾಡಲಿ ಅಂತ ಹೇಳ್ಬಿಟ್ಟು ಇಸ್ತಿಟ್ಕೊತಾನೆ. ಅಲ್ಲಿಗೆ ಅವ್ರ ಸೀನ್ ಮುಗಿಯುತ್ತೆ. ನೆಕ್ಸ್ಟ್ ಇಲ್ಲಿ ಪಾರು ಮನೆಯಲ್ಲಿ ಅಕ್ಕ ತಂಗಿ 4 ಜನ, ಶಿವ ತಂಗಿರು, ರಶ್ಮಿ, ರಾಧ ಎಲ್ಲ ಅಷ್ಟರು ಕೂತ್ಕೊಂಡು ಯಾರನ್ನು ಕರಿಬೇಕು ಅಂತೇಳಿ ಲೀಸ್ಟ್ ಮಾಡ್ತಾರೆ. ಅದು ಲೀಸ್ಟ್ ಮಾಡಿ ಎಲ್ಲರದ್ದು ಹೆಸ್ರು ಬರೆಸ್ತಾರೆ.
ಮಾತಾಡ್ಕೊತಾ ಇರ್ತಾರೆ. ಇಂತಿಂಥವ್ರನ್ನ ಕರೀರಿ ಅಂತ ಹೇಳ್ಬಿಟ್ಟು ಅಲ್ಲಿ ಮುಗಿಯುತ್ತೆ. ಅಲ್ಲಿ ಒಬ್ಬರು ಸಾಹುಕಾರರಿದ್ದಾರೆ, ಅಮ್ಮ ಮಗ, ಅವ್ರು ತುಂಬ ಒಳ್ಳೆಯವರು, ಅವರಿಗೆ ಜಾತ್ರೆಯಲ್ಲಿ ಸಿಕ್ಕಿದ್ರು ಅಂತ ಹೇಳ್ಬಿಟ್ಟು ಹೇಳಿ ಮಾತಾಡ್ಕೊತಾ ಇರ್ತಾರೆ. ಅವರು ಕರಿಬೇಕಂತ ಮಾತಾಡ್ಕೊತಾರೆ. ಆಮೇಲೆ ಇಲ್ಲಿ ಕಾವೇರಿ ಅಜ್ಜಿ ಬರ್ತಾರೆ ಮನೆಗೆ. ಶಿವು ಮತ್ತು ಪಾರ್ವತಿ ಇದ್ದಾಗ ಕಾವೇರಿ ಅಜ್ಜಿ ಬಂದುಬಿಟ್ಟು ಶಿವು ಶಿವು ಅಂತ ಬಂದರೆ ಅಜ್ಜಿ ಬಂದರು ಅಂತೇಳಿ ಒಳಗೆ ಕರೆದ್ಬಿಟ್ಟು ನೀರು ಕೊಟ್ಬಿಟ್ಟು ಶಿವು, ಏನಜ್ಜಿ ಬಂದುಬಿಟ್ಟಿದ್ಯಾ, ಇಲ್ಲಿವರೆಗೂ ನಾನು ಹುಡ್ಕೊಂಬಂದಿದ್ಯಾ ಭಾಳ ದಿವ್ಸದ ಮೇಲೆ ಅಂತ ಹೇಳಿ ಶಿವು ಅಂತಾನೆ. ಆವಾಗ ನನಗೆ 80 ವರ್ಷ ಮುಗೀತಪ್ಪ, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗಿದ್ದೆ, ಹಾಗೆ ಇಲ್ಲಿಗೆ ಬಂದೆ ಹೇಳೋಣ ಅಂತಂದು ಅಂತ ಹೇಳ್ತಾಳೆ. ಹ್ಯಾಪಿ ಬರ್ತಡೇ ಅಜ್ಜಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕುಣಿದಾಡಿ ಮಾತಾಡ್ಕೊತಾರೆ. ಆಮೇಲೆ ಕಾವೇರಿ ಇದೆಲ್ಲ ನಿನ್ನಿಂದ, ನಾನು 80 ವರ್ಷ ಮಾಡಿರ್ಬೋದು, ಆದರೆ ನಿನ್ನಿಂದ ಬದುಕಿರೋದು ನಾನು, ಏನು ವಿಷಯ ಅಂತ ಅವ್ನು ಏನು ಹೆಲ್ಪ್ ಮಾಡಿದ್ದಾನೆ ಅಂತ ಇನ್ನೂ ಹೇಳಿಲ್ಲ, ಆದರೆ ನಿನ್ನಿಂದ ಎಲ್ಲ ಇದು ಅಂತ ಹೇಳಿ, ಇದು ನನಗೆ ದೇವಸ್ಥಾನ, ನೀನೇ ನನಗೆ ದೇವರು ಅಂತೇಳಿ ಅಜ್ಜಿ ಎಲ್ಲ ಅಂತಾಳೆ. ಆಮೇಲೆ ಪಾರನ್ನ ಕರೆದು ಗಂಡ ಹೆಂಡ್ರು ಚೆನ್ನಾಗಿದ್ದೀರಾ ಅಂತ ಕೇಳ್ತಾರೆ. ಆಮೇಲೆ 3 ತಿಂಗಳಾಯ್ತು ಮದುವೆಯಾಗಿ, ಇನ್ನೂ ಏನು ಸಿಹಿ ಸುದ್ದಿಲ್ಲ ಅಂತ ಶಿವಗೆ ಸುಮ್ಮನೆ ತಮಾಷೆ ಮಾಡ್ತಾಳೆ. ಆಮೇಲೆ ಪಾರ್ವತಿನ ಕರೆದ್ಬಿಟ್ಟು, ನೀನು ಫಾರಿನಿಗೆ ಹೊಂಟಕ್ಕೆ ಯಾಕೆ ವಾಪಸ್ ಬಂದೆ ಗೊತ್ತಾ, ನಿನ್ನ ತಾಳಿ ಇದೆಯಲ್ಲ ಅದು ನಿನ್ನ ಹೋಗಕ್ಕೆ ಬಿಟ್ಟಿಲ್ಲ ಅಂತೆಲ್ಲ ಹೇಳ್ತಾಳೆ ಕಾವೇರಿ ಅಜ್ಜಿ. ಅದಕ್ಕೆ ಪಾರು ಇರ್ಬೋದೇನೋ ಅಂತೇಳಿ ತಾಳಿ ನೋಡ್ಕೊಂಡು ಮಾವುಗೆ ಕೇರ್ ಮಾಡ್ತಾ ಇದ್ದಾಳಲ್ಲ ಹಾಸಿಗೆ ಹಾಸೋದನ್ನೆಲ್ಲ. ಆಮೇಲೆ ಹೋದಕ್ಕೆ ಬಾಗಿಲು ದಾಟಿ ಮತ್ತೆ ವಾಪಸ್ ಬಂದಲ್ಲ ಫಾರಿನ್ ಹೋಗ್ಬಿಟ್ಟು, ಇದೆಲ್ಲ ಇದಕ್ಕೆ ಇರ್ಬೋದೇನೋ ಅಂತ ಅಂದ್ಕೊಂಡು ಅವಳು ಕನಸು ಕಾಣ್ತಾ ಇರ್ತಾಳೆ. ಸೊ ಇವತ್ತಿನ ಇದು ಇಲ್ಲಿಗೆ ನಿಲ್ಲುತ್ತೆ. ನಾಳೆ ಏನಾಗುತ್ತೆ ಅಂತ ನೋಡೋಣ. Thank you for watching.